ಸ್ನೇಹಿತರಿಗೆ ನಮಸ್ಕರಿಸುತ್ತಾ ಗೋಕಾಕ್ ಮುಡುಲಿಗೆ ರಾಯಬಾಗ ತಾಲೂಕಿನ ಎಲ್ಲ ಪರಮ ಪೂಜಾ ಸ್ವಾಮೀಜಿ ಅವರ ಪಾದ ನಮಸ್ಕರಿಸುತ್ತ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗಲೇ ತಮ್ಮ ಗೊತ್ತಿದ್ದಂಗೆ ಗೋಕಾಕ್ ತಾಲೂಕು ಮುಗಲಿದ್ದ ಬೆಳಗಾವಿ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಹಳ ಚರ್ಚೆ ನಡೆಯಿತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು ಅದಕ್ಕೆ ಎಲ್ಲರೂ ಇಡೀ ನಮ್ಮ ಎಲ್ಲ ತಾಲ್ಲೂಕಿನ ಪೂಜೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇ ನಿರ್ಣಯಕ್ಕೆ ಬಂದಂದ್ರೆ ಎರಡು ದಿವಸ ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದ್ರ ನಾವು ವಿನಂತಿ ಮಾಡ್ಕೊತಿದ್ವಿ ಏನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇದನ್ನು ಒಂದು ರಿಪೋರ್ಟ್ ಅಂತ ಹೇಳಿದ್ವಿ ಅದನ್ನು ನಾವು ಪೊಲೀಸ್ಗೂ ಹೇಳ್ತೀವಿ ಇಂಟ್ರಿ ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತ ವರದಿ ಮುಂದಿಟ್ಬಂದು ನಾವು ಚರ್ಚೆ ಮಾಡ್ವಿ ನಮ್ಗೆ ನಡೆದಂತ ಆಪಾದನೆ ಪೂಜ್ಯ ಮೇತು ಅದು ಸಂಪೂರ್ಣವಾದಂತ ಸುಳ್ಳಿದೆ ಅಂತೇಳಿ ಪ್ರೂವ್ ಆಗಿದೆ ಅದಕ್ಕೆ ಪೂಜ್ಯರ ಮೇಲೆ ಏನು ಈ ತರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೆ ಮನುಷ್ಯ ನೋವಾಗಿತ್ತು ಮತ್ತು ಎಲ್ಲ ಮಠಾಧೀಶರಿಗೆ ಬಹಳ ಅಂದ್ರೆ ನೋವಾಗಿದ್ದರೆ ಎಲ್ಲ ಅಂದ್ರೆ ಒಬ್ಬ ಮಠಾಧೀಶ ಮಾಡ್ತಾರೆ ಎಲ್ಲ ಮಗು ಈ ತರ ಅಪವಾದ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ತರ ವೈರಲ್ ಆಗಿ ಕೆಟ್ಟ ಹೆಸರು ಬರೀತಿ ಪೂಜರಿಗೆಲ್ಲ ಅಂತೇಳಿ ಅದಕ್ಕ ನಾವೆಲ್ಲಾ ಚೌಕಾಶಿ ಮಾಡ್ತಾರೆ ಅಂದ್ರೆ ಏನ ನಮ್ ಶಿವಪುರ ಪೂಜ ಶ್ರೀಗಳು ಆ ಅಪಾರ ಮುಕ್ತಾಗಿದ್ದರು ಅದ ಅಪಾದ ಸುಳ್ಳು ಮತ್ತ್ ನಾವು ಪೊಲೀಸರು ಹೇಳ್ತೀವಿ ಅಕಸ್ಮಾತ್ ಅವತ್ ಕು ಆತರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆನು ಮುಂದೆ ಇನ್ವೆಸ್ಟಿಗೇಷನ್ ಮಾಡಬೇಕು ಆತರ ಏನಾರ ದಪ್ಪ ಮಾಡಿದ್ರೆ ಅವ್ರ ಮಗು ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸ್ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಇಶ್ಯೂ ಶಾಂತವಾಗಿ ಇವತ್ತು ಮುಗ್ದೈತಿ ತಮ್ಮ ಮುಖಾಂತರ ಸೋಷಿಯಲ್ ಮೀಡಿಯಾ ಮುಖಾಂತರ ಪೂಜ್ಯ ಅವ್ರ ಮ್ಯಾಗ ಏನೂ ಆ ಸರ ಆಪಾದನೆ ಇಲ್ಲ ಅವ್ರ ನೀರಪರಾಧಿ ಅಂತೇಳಿ ಈ ತರ ನಮ್ಮ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗ್ಬೇಕಂದ್ರೆ ಎಲ್ಲ ನಮ್ ಪೂಜ್ಯ ಆಯ್ತು ಅಷ್ಟೇ ನಮ್ ಶಿವಾಪುರ ಗ್ರಾಮದ ಎಲ್ಲಾ ಮುಖಾಂತರ ಅಂದ್ರೆ ಮಲ್ಲನಗೌಡ ಇರ್ಬೋದು ಕೆಂಪನ ಮುದ್ದು ಇರ್ಬೋದು ಶಿವಗಸು ಜುಂಜುರಾಡ ಇರ್ಬೋದು ಮಹಾತೇಶ್ ಕುರ್ಚಿ ಪರ್ಮನಿಗೌಡ ಸತ್ಯಪ್ಪ ಎಲ್ಲವೂ ಇದೆ ಅದೆಲ್ಲ ಕೂಡ ಅವರು ಎಲ್ಲರು ಸಹಕಾರ ಕೊಟ್ಟರು ಅಂದ್ರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ನಮ್ಮ ಶಿವಾಪುರ ಊರಿಗೂ ಕೆಟ್ಟ ಹೆಸರು ಬಂದೈತಿ ಇಡೀ ಮಠಾಧೀಶರು ಕೆಟ್ಟ ಹೆಸರು ಬಂದಿದೆ ಎಲ್ಲ ನನ್ನ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅಭಿನ ಧನ್ಯವಾದ ಹೇಳ್ತೀನಿ ಅದ್ರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಕೆಲರು ಈ ಸಮಸ್ಯೆನ ಶಾಂತವಾಗಿ ಬಗೆಹೇರಿಸಿ ಸರ್ಕಾರ ಕೊಟ್ಟಂತಹ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ